ನಮಸ್ಕಾರ, ನಾವು ಇವತ್ತು ನಾವು ಗಣತಿ ಮಾಡಿರುವಂತಹ ಮನೆಗಳ ಪಟ್ಟಿಯನ್ನು ಆನ್ಲೈನ್ನಲ್ಲಿ ಹೇಗೆ ಡೌನ್ಲೋಡ್ ಮಾಡೋದಂತ ಈ ವಿಡಿಯೋದಲ್ಲಿ ನೋಡೋಣ. ಮುಂದಿನ ಎಲ್ಲ ಕ್ರೋಢೀಕೃತ ಮಾಹಿತಿಯನ್ನು ಭರ್ತಿ ಮಾಡೋದಕ್ಕೆ ಈ ಪಟ್ಟಿ ತುಂಬಾ ಉಪಯೋಗಕಾರಿ ಅಂತ ಅನ್ಕೋತೀನಿ. ಈಗಾಗಲೇ ನಿಮ್ಮ ಮೊಬೈಲ್ಗಳಿಗೆ ಈ ಪಟ್ಟಿಯನ್ನು ಡೌನ್ಲೋಡ್ ಮಾಡಬೇಕಾಗಿರುವಂತಹ ವೆಬ್ಸೈಟ್ ಲಿಂಕ್ ಮತ್ತು ಯೂಸರ್ ನೇಮ್ ಪಾಸ್ವರ್ಡ್ ಬಂದಿರುತ್ತೆ ಅಂತ ಅನ್ಕೋತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಡ್ಯಾಶ್ಬೋರ್ಡ್ಗೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ನಿಮಗೆ ನೀಡಿರುವಂತಹ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನ ಎಂಟರ್ ಮಾಡಿ ವೆರಿಫೈ ಆ್ಯಂಡ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಇಲ್ಲಿ ಲೆಫ್ಟ್ ಸೈಡ್ ಡಿಸ್ಟಿಕ್ ಕಾಲಮ್ನಲ್ಲಿ ನೀವು ಗಣತಿ ಮಾಡಿರುವ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿಕೊಳ್ಳಿ. ನಂತರ ಆ ಡಿಸ್ಟಿಕ್ನಲ್ಲಿರುವ ತಾಲೂಕುಗಳ ಲಿಸ್ಟ್ ಬರುತ್ತೆ. ಆ ತಾಲೂಕು ಲಿಸ್ಟ್ಗಳ ಮುಂದೆ ಇರುವಂತಹ ಅರ್ಬನ್, ರೂರಲ್, ನೀವು ಗಣತಿ ಮಾಡಿರುವ ಏರಿಯಾ ಅರ್ಬನ್ ಆಗಿದ್ದರೆ ಅರ್ಬನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ರೂರಲ್ ಆಗಿದ್ದರೆ ರೂರಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಹೋಬಳಿ ಕೇಳುತ್ತೆ, ನಿಮ್ಮ ಯಾವ ಹೋಬಳಿನೋ ಅದರ ಮುಂದ್ಗಡೆ ಇರೋ ವ್ಯೂ ಮೇಲೆ ಕ್ಲಿಕ್ ಮಾಡಿ. ನಂತರ ಊರು ಯಾವುದು ಕೇಳುತ್ತೆ, ಊರಿನ ಮುಂದೆ ಇರುವ ವ್ಯೂ ಮೇಲೆ ಕ್ಲಿಕ್ ಮಾಡಿ. ನಂತರ ಆ ಊರಿಗೆ ನೇಮಕ ಮಾಡಿರುವ ಸಮೀಕ್ಷಾದಾರರ ಕೌಂಟ್ ತೋರಿಸುತ್ತೆ, ಅದರ ಮುಂದೆ ಇರುವ ವ್ಯೂ ಮೇಲೆ ಕ್ಲಿಕ್ ಮಾಡಿ. ಈ ಪೇಜ್ನಲ್ಲಿ ನಿಮ್ಮ ಇಲ್ಯೂಮಿನೇಟರ್ ನಂಬರ್ ಮುಂದ್ಗಡೆ ಇರುವ ಡೌನ್ಲೋಡ್ ಕಾಲಮ್ನ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಕೆ ಜಿ I D number ಹಾಕಕ್ಕೆ ಹೇಳುತ್ತೆ. K G I D number hockey check box ಮೇಲೆ ಟಿಕ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಗಣತಿ ಮಾಡಿರುವ ಮನೆಗಳ ಪಟ್ಟಿ ಡೌನ್ಲೋಡ್ ಆಗುತ್ತೆ. ಧನ್ಯವಾದಗಳು. ಮಾಹಿತಿ ಉಪಯುಕ್ತವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.